ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೆ. ರಾಮದುರ್ಗ ತಾಲೂಕಿನ ಕಿತ್ತೂರು ಗ್ರಾಮದಲ್ಲಿ ಜ್ಞಾನಕಾಶಿ ರೂರಲ್ ಎಜುಕೇಷನ್ ಸೊಸ್ ರೂರಲ್ ಎಜುಕೇಷನ್ ಸೊಸೈಟಿ ಹಾಗೂ ವೈದ್ಯುಷ್ಯ ಬ್ರೈಟ್ ಇಂಗ್ಲಿಷ್ ಮಾಧ್ಯಮ ಸ್ಕೂಲ್ ಅಂದರೆ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಿನ್ನೆ ವಾರ್ಷಿಕೋತ್ಸವ ಹಾಗೂ ಸ್ನೇಹ ಸಮ್ಮೇಳನ ಮತ್ತು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಬನ್ನಿ ನೋಡೋಣ.
ಶಿಕ್ಷಣ ಪ್ರೇಮಿಗಳೇ, ಶಿಕ್ಷಕ ವೃಂದವೇ ಹಾಗೂ ಮುದ್ದು ಮಕ್ಕಳೇ, ಪ್ರತಿ ವರ್ಷ ಈ ದಾಟಿ ಈ ಒಂದು ಶಿಕ್ಷಣ ಸಂಸ್ಥೆ ಪ್ರಾರಂಭವಾಗಿದೆ ಅನ್ನೋದಕ್ಕೆ ನಮಗೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಅದೇ ರೀತಿ ಆಂಗ್ಲ ಮಾಧ್ಯಮ ಶಾಲೆಯನ್ನು ನಡೆಸುವುದು, ಇಲ್ಲಿ ಶಿಕ್ಷಕರಿಗೆ ಸಂಭಾವನೆಯನ್ನು ಕೊಡುವುದು, ಸಂಭಾವನೆಯೊಂದಿಗೆ ಸುಸಜ್ಜಿತವಾದ ಕಟ್ಟಡಗಳನ್ನು ನೋಡಿಕೊಳ್ಳುವುದು, ಇದರ ಜೊತೆಗೆ ಮಕ್ಕಳಿಂದ ಬರುವಂತಹ ವಿದ್ಯಾ
ಅನ್ವಯ ಆಗುತ್ತೆ. ಮೊದಲನೇದಾಗಿ ಪೆನ್ಸಿಲ್ಗೆ ಹೇಳ್ತಾನೆ, ಪೆನ್ಸಿಲ್ನ ಹಿಡ್ಕೊಂಡು ಪೆನ್ಸಿಲ್ಗೆ ಹೇಳ್ತಾನೆ, ನೀನು ನೀನಾಗಿ ಯಾವುದೇ ಕೆಲಸವನ್ನು ಮಾಡಲಾರೆ, ನೀನು ನೀನಾಗೆ ಯಾವುದು ಕೆಲಸವನ್ನು ಮಾಡಲಾರೆ. ನೀನು ಯಾವಾಗ ಒಬ್ಬ ಒಳ್ಳೆಯ ವ್ಯಕ್ತಿ, ಒಬ್ಬ ಒಳ್ಳೆಯ ಗುರುವಿನ ಹತ್ರ ಹೋಗ್ತೀಯಲ್ಲ, ಆವಾಗ ಮಾತ್ರ ನೀನು ಒಳ್ಳೆಯ ಕೆಲಸವನ್ನ ಅವರ ಮಾರ್ಗದರ್ಶನ ಮಾಡಬಲ್ಲೆ. ನೋಡಿ ಹೇಗಿದೆ, ಪೆನ್ಸಿಲ್ನಾಗೆ ಎಷ್ಟು ಚೆನ್ನಾಗಿ ಬುದ್ಧಿವಾದ ಹೇಳಿದ್ದಾನೆ ಅಂತಂದ್ರೆ ನಮಗೂ ಕೂಡ ಅದೇ ಬುದ್ಧಿವಾದವನ್ನ ಹೇಳ್ತೇವೆ. ತದನಂತರ ಎರಡನೇದು ಹೇಳ್ತಾನೆ, ನೋಡು, ಆವಾಗವಾಗ ನಿನ್ನ ತೆರೀತಾರೆ, ಕೆರೀತಾರೆ, ಮೊಂಡಾದಾಗ ನಿನ್ನ ತೆರೀತಾರೆ, ಕೆರೀತಾರೆ. ಯಾಕೆ ಗೊತ್ತಾ? ನಾವೆಲ್ಲ ತಪ್ಪು ಮಾಡಿದಾಗ ಹಿರಿಯರು ನಮ್ಮನ್ನ ತಿದ್ದುತ್ತಾರೆ. ತಿದ್ದದೆ ಹೋದ್ರೆ ನಾವು ಮೊಂಡಾಗ್ತೀವಿ, ನಾವು ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮಕ್ಕಳಿಗೂ ಹೇಳ್ತಾ ಇದ್ದೀನಿ, ನಿಮ್ಮ ಶಿಕ್ಷಕರು ಬಡಿದಾಗ ಹೊಡಿದಾಗ ಮೊಂಡತನ ಮಾಡಿದಾಗ ನಿಮಗೆ ಬುದ್ಧಿಯನ್ನ ಹೇಳ್ತಾರೆ. ಯಾಕಂತಂದ್ರೆ ನೀವು ಮತ್ತೆ ಚುರುಕಾಗ್ಬೇಕು, ಕೆಲಸ.